ಆಶೀರ್ವಾದವನ್ನು ಬೇಡುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ನನ್ನ ಪೂಜ್ಯ ಚಿಕ್ಕಪ್ಪನವರಾದಂಥ ಸಿ.ಎಸ್. ಪುಟ್ಟರಾಜಪ್ಪನವರೇ ಹಾಗೂ ನಮ್ಮ ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂಥ ಮಲ್ಲೇಶಣ್ಣವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವಿಶೇಷವಾಗಿ ಇಲ್ಲಿ ನಮ್ಮ ಹಾಲು ಮಂಡ್ಯ ಪಾಂಡವಪುರ ತಾಲೂಕು ಹಾಲು ಉತ್ಪಾದಕರ ಪ್ರತಿನಿಧಿಗಳಾಗಿ ಬಂದಿರತಕ್ಕಂಥ ನನ್ನ ತಂದೆ ತಾಯಂದ್ರೆ ಹಾಗೂ ಎಲ್ಲ ನಮ್ಮ ಪಕ್ಷದ ಮುಖಂಡರೇ ಹಾಗೂ ಎಲ್ಲ ಕಾರ್ಯಕರ್ತರ ಬಂಧುಗಳೇ ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈಗ ಸವಿವರವಾಗಿ ಎಲ್ಲರೂ ಕೂಡ ನಮ್ಮ ನಮ್ಮ ನಾಯಕರಾದಂಥ ಮಂಜಣ್ಣವರು ಹಾಗೆ ನಮ್ಮ ಗಿರಿಗೌಡರು ಹಾಗೂ ನನ್ನ ಸ್ನೇಹಿತರಾದಂಥ ಹಿರಿಯರಾದಂಥ ರವಿಯಣ್ಣವರು ಹಾಗೂ ವಿಶೇಷವಾಗಿ ನಮ್ಮ ರಾಧಾಕೃಷ್ಣಣ್ಣವರು ದೇವಸ್ಥಾನದಲ್ಲಿ ಅಸಹ್ಯ ಅನ್ನಿಸ್ತದೆ. ಯಾಕೆಂದರೆ ವಿಶೇಷವಾಗಿ ನಮ್ಮ ಕುಟುಂಬದ ವತಿಯಿಂದ ನಮ್ಮ ಚಿಕ್ಕಪ್ಪನವರು ಅವ್ರಿಗೆ ಬಹಳ ಸೇವೆ ಅಂದರೆ ಆ ಥರ ಮಾಡ್ತಿದ್ರು. ರಾಧಾಕೃಷ್ಣನವರು ಹೇಳಿದ ರೀತಿ ಆ ಹೆಸರು ಹೇಳೋಕ್ಕೂ ಅದು ಹೇಳೋದು ಬೇಡ. ಯಾಕೆಂದರೆ ನಾವು ಇಲ್ಲಿ ಬಂದಿರೋದು ಒಂದು ಒಳ್ಳೆ ಕಾರ್ಯಕ್ಕೆ. ಯಾಕೆಂದರೆ ಈ ದೇವ್ರ ಸನ್ನಿಧಿನಲ್ಲಿ ಯಾರು ತಪ್ಪಾಗಿ ಭಾವಿಸ್ಬಾರ್ದು. ಯಾಕೆಂದರೆ ನಮ್ಮ ಕುಟುಂಬದ ಒಂದು ಯಾವ್ದಾದ್ರು ಚುನಾವಣೆಗೆ ಹೋದರೆ ಈ ದೇವ್ರ ಸನ್ನಿಧಿಯಲ್ಲಿ ಒಂದು ಪೂಜೆ ಮಾಡಿ ನಮ್ಮ ತಾತವರು ನಮ್ಮ ಲಾರಿ ಗೀರಿ ಹೊಸ ಲಾರಿಗಳು ತಗೊಂಡ್ಬಂದರೆ ನಮ್ಮ ನೂರೊಂದು ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇಲ್ಲಿ ಬಂದು ಕೈ ಮುಗಿದು ಮತ್ತು ಕಿರಂಗೂರು ಗಣಪತಿ ದೇವಸ್ಥಾನ ಪೂಜೆ ಮಾಡ್ಕೊಂಡು ಹೋಗೋ ಒಂದು ಪದ್ಧತಿ ಮೊದಲಿಂದ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಏನು ದೇವಸ್ಥಾನದಲ್ಲಿ ಸಭೆ ಮಾಡಿ ಏನೋ ನಮ್ಮನ್ನು ಬೇರೆ ಥರ ಇದು ಮಾಡ್ತಾರೆ ಅನ್ನೋದು ತಪ್ಪು ಭಾವನೆ ಬೇಡ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ನನಗೆ ವಿಶೇಷವಾಗಿ ನಾವು ಮೊದಲನೇ ಬಾರಿ ಏನು ನಮ್ಮ ಎಲೆಕೆರೆ ಚೌಟ್ರಿಲಿ ನಮ್ಮ ಅಕ್ಷಯಣ್ಣ ಮತ್ತು ಚೆಲುವರಾಜಣ್ಣವರ ಚೌಟ್ರಿನಲ್ಲಿ ಮಾಡಿದ್ವಿ. ಆಗಲೇ ನಮ್ಮ ವಿಶೇಷವಾಗಿ ನಮ್ಮ ತಾಯಂದರು ನನ್ನ ತಲೆ ಮೇಲಿಟ್ಟು ಭಾಳ ಆಶೀರ್ವಾದ ಮಾಡಿದ್ರಿ. ಅದಕ್ಕೆ ನಾವು ಯಾವಾಗಲೂ ಚಿರಋಣಿ ಇರ್ತೀವಿ. ಹಾಗೆ ವಿಶೇಷವಾಗಿ ನಮ್ಮ ಮತ ಯಾಚೆಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿ, ನಮ್ಮ ಸೋದರರು, ನಮ್ಮ ಸೋದರಿಯರು ಯಾವ ರೀತಿ ನಮ್ಮನ್ನು ಬರಮಾಡ್ಕೊಂಡ್ರು ಅಂದರೆ ಅದನ್ನು ನಾವು ಮರೆಯೋಕ್ಕಾಗೋದಿಲ್ಲ. ಯಾಕೆಂದರೆ ಈ ತಾಲೂಕಿಗೆ ನಮ್ಮ ಪೂಜ್ಯ ಚಿಕ್ಕಪ್ಪನವರು ಕೊಡತಕ್ಕಂಥ ಕೊಡುಗೆ ಅಪಾರ. ಮಂಜಣ್ಣವ್ರು ಹೇಳಿದ ರೀತಿ ಈ ತಾಲೂಕಿಗೆ ಸ್ವತಂತ್ರ ಇತಿಹಾಸದಿಂದ ಬಸ್ ಸ್ಟ್ಯಾಂಡ್ ಇರಲಿಲ್ಲ, ಒಂದು ಸ್ಟೇಡಿಯಂ ಇರಲಿಲ್ಲ, ಒಂದು ಫೈರ್ ಸ್ಟೇಷನ್ ಇರಲಿಲ್ಲ, ರೋಡ್ಗಳು ರಸ್ತೆಗಳು ಮಾಡಿದಂಥದ್ದು ಎಲ್ಲ ಗೊತ್ತಿದೆ. ವಿಶೇಷವಾಗಿ ಹೈನುಗಾರಿಕೆ ಬಗ್ಗೆ ನಮ್ಮ ರವಿಯಣ್ಣವರು.